ಏ ಮೀನಾ, ಅಡ್ಗೆ ಮನೆಗೆ ಹೋಗಿ ಅರ್ಧ ಗಂಟೆ ಆಯ್ತು, ಏನೇ ಮಾಡ್ತಿದ್ಯಾ? ನಾವೆಲ್ಲ ಊಟ ಮಾಡೋದ್ ಬೇಡ್ವೇನೆ?
ಬಂದೆ ಅತ್ತೆ.
ಬಂದೆ ಬಂದೆ ಅನ್ಕೊಂಡು. ಛೆ.
ಅಪ್ಪ, ಮೀನಾ ಏನಿಲ್ಲಿ ಹೋಟ್ಲು ನಡೆಸ್ತಾ ಇಲ್ಲ, ಇವ್ರು ಟೈಮ್ ಟೈಮ್ ಮಾಡಿ ಬರ್ಸೋದಕ್ಕೆ.
ಅಯ್ಯೋ, ಇವನೊಬ್ಬ ಒಂದ್ ಚಾನ್ಸ್ ಸಿಕ್ಕಿದ್ರೆ ಸಾಕು, ಏನಾದ್ರೂ ಹೇಳ್ತಾನೇ ಇರ್ತಾನೆ.
ತಗೊಳ್ಳಿ ಅತ್ತೆ.
ಹ? ಏನೇ ಇದು, ಎಲ್ಲೋ ಕಲರಲ್ಲಿದೆ?
ನೋಡಿದ್ರೆ ಗೊತ್ತಾಗಲ್ಲ ಕೇಸರಿ ಬಾತು.
ಇನ್ನೂ ಐಟಮ್ನ ಮಾತ್ರ ಕರೆಕ್ಟಾಗಿ ಕಂಡುಹಿಡಿತೀಯಲ್ವ ನೀನು?
ಮನೋಜ, ಕೇಸರಿ ಬಾತ್ ನೋಡಿದ್ರೆ ಎಲ್ಲೋ ಕಲರ್ ಇದೆ, ನೀನು ಇವತ್ತು ಕಪ್ ಶರ್ಟ್ ಹಾಕೊಂಡಿದಿ, ಓಕೆ ಏನೋ?
ಅಪ್ಪ, ಈ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಿದ್ದಾರಲ್ಲ ನೋಡಿ, ಕಪ್ಪಗಾಗಿದೆ, ಮ್ಯಾನೇಜ್ ಆಗುತ್ತೆ ಬಿಡಿ. ಅಮ್ಮ, ಗೋಡಂಬಿ ದ್ರಾಕ್ಷಿ ಇನ್ನೂ ಸ್ವಲ್ಪ ಬೆಟ್ರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಪರವಾಗಿಲ್ಲ ಪರವಾಗಿಲ್ಲ, ಇದು ಚೆನ್ನಾಗಿದೆ.
ಅದೇನು ಈರುಳ್ಳಿನ ಉಪ್ಪಿಟ್ಟಿಗೆ ಹಾಕ್ದಂಗೆ ಇಷ್ಟಿಷ್ಟ ಹಾಕಕ್ಕೆ?
ನಾನ್ ಹೇಳ್ದೆ, ನೀನ್ ಯಾಕೆ ಇದನ್ನೆಲ್ಲ ಮಾಡಕ್ಕೋದೆ?
ತಂಗಿ ಪಾಸಾಗಿರೋ ಸಂತೋಷದಲ್ಲಿ ಮಾಡಿದಾಳೆ, ಏನಾಯ್ತೀಗ?
ಯಾರ್ಯಾರೋ ಪಾಸ್ ಆದ್ರು ಅಂತ ನನ್ನ ಮನೆ ಸಕ್ಕರೆ ತುಪ್ಪ ರವೆ ಎಲ್ಲ ಯಾಕೆ ಖಾಲಿ ಮಾಡ್ಬೇಕು ಇವಳು?
ಅದೊಂದಕ್ಕೆ ಮಾತ್ರ ಅಲ್ಲ ಮಾವ, ರೋಹಿಣಿಯವ್ರಿಗೋಸ್ಕರನೂ. ಓ, ನೀವೇ ಬೇಕು ಅಂತ ಕೇಳಿ ಮಾಡಿಸ್ಕೊಂಡ್ರ ರೋಹಿಣಿ ಅವರೇ?
ಅಯ್ಯೋ ಇಲ್ಲ ಶ್ರುತಿ, ನಾನೇನು ಕೇಳಿಲ್ಲ. ಮೀನವ್ರೆ, ನನಗೋಸ್ಕರ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಾ, ಏನ್ ಅರ್ಥ?
ನಿಮ್ ಜೀವನದಲ್ಲೂ ಒಳ್ಳೆ ವಿಷಯ ನಡೆಯೋದ್ರಲ್ಲಿ ಇದೆಯಲ್ವಾ, ಅದಕ್ಕೆ ರೋಹಿಣಿ.
ಲೇ ಮೀನಾ, ಈ ಡಬಾಕೋರ್ನ ಮದುವೆ ಆಗಿದ್ದ ದಿನಾನೇ ಈ ಪೌಡ್ರಮ್ಮನ ಜೀವನದಲ್ಲಿ ಇದ್ದಿದ್ದು ಒಳ್ಳೆ ದಿನಗಳೆಲ್ಲ the end ಆಗೋಗಿದೆ ಮೀನಾ.
ಸೂರ್ಯ, ಸುಮ್ಮನಿರು. ರೋಹಿಣಿ, ಏನಮ್ಮ ಅದು ಒಳ್ಳೆ ವಿಷಯ?
ರೋಹಿಣಿ, ಏನ್ ವಿಷಯನಮ್ಮ? ಅಲ್ಲ, ಏನ್ ವಿಷಯ ಇದ್ರು ನೀನ್ ನನ್ನ ಹತ್ರ ಅಲ್ವಾ ಹೇಳೋದು?
ಅದೇನು ಅಂತ ನನಗೂ ಗೊತ್ತಾಗ್ತಿಲ್ಲ ಅತ್ತೆ. ಮೀನವ್ರೆ, ನೀವ್ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಾ?
ಯಾಕ್ ರೋಹಿಣಿ ಆ ವಿಷಯನ ಯಾರಿಗೂ ಹೇಳ್ದಲೆ ಮುಚ್ಚಿಡ್ತಿದ್ದೀರಾ? ನೀವ್ ಹೇಳಲಿಲ್ಲ ಅಂದ್ರೂ ಆ ವಿಷಯ ನನಗೆ ಗೊತ್ತಾಗೋಯ್ತು.
ನೀವ್ ಏನ್ ಮಾತಾಡ್ತಿದ್ದೀರಾ ಮೀನಾ? ಏನ್ ವಿಷಯ, ಏನ್ ಗೊತ್ತಾಯ್ತು ನಿಮ್ಗೆ?
ನೀವು ತಾಯಿ ಆಗ್ತಿದ್ದೀರಲ್ವಾ ರೋಹಿಣಿ?
Aase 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 Aase.